ಶಿವಮೊಗ್ಗ ಜಿಲ್ಲಾ ಜಾಗೃತ ಮತದಾರರ ವೇದಿಕೆ ಮತದಾನ ಜಾಗೃತ ಅಭಿಯಾನದ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ಶಿವಮೊಗ್ಗದ ಕುವೆಂಪು ಶತಮಾನೋತ್ಸವ ಬಿಎಡ್ ಕಾಲೇಜು ಸಭಾಂಗಣದಲ್ಲಿ ನಡೆಸಲಾಯಿತು. ಕುವೆಂಪು ವಿಶ್ವವಿದ್ಯಾಲಯದ ಮಾನ್ಯ ಕುಲಪತಿಗಳಾದ ಡಾಕ್ಟರ್ ಪ್ರೊಫೆಸರ್ ಶರತ್ ಅನಂತಮೂರ್ತಿ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಡೆಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿ ಶ್ರೀಮತಿ ಗಾಯತ್ರಿ, ರಾಜ್ಯ ಜಿಲ್ಲಾ ಪಂಚಾಯತ್ ಎಸ್ವಿಇಪಿ ರಾಜ್ಯ ತರಬೇತುದಾರರಾದ ನಾವಿದ್ ಅಹ್ಮದ್, ಶಿವಮೊಗ್ಗ ಜಿಲ್ಲಾ ಜಾಗೃತ ಮತದಾರರ ವೇದಿಕೆಯ ಸಂಚಾಲಕರಾದ ಕೆಸಿ ಬಸವರಾಜ್, ತಹಶೀಲ್ದಾರ್ ಗಿರೀಶ್ ಸೇರಿದಂತೆ ಇನ್ನೂ ಅನೇಕ ಗಣ್ಯರು ಭಾಗಿಯಾಗಿದ್ದರು.
ಜಾಗೃತ ಅಭಿಯಾನದ ಸಮಾರೋಪ ಕಾಲೇಜಿನ ವಿದ್ಯಾರ್ಥಿಗಳಿಂದ.
ವಿಘ್ನವನ ವದನ ಶಾಂಕರೆ ವರಪಮರನೆ ನಯನ ಕನವದನಾರ
ಕಳೆದ ಕೆಲವೊಂದು ಚುನಾವಣೆಗಳಿಂದ, ಕಳೆದ ಒಂದು 8-10 ವರ್ಷಗಳಿಂದ ನಾವು ಬೇರೆ ಬೇರೆ ಚುನಾವಣೆಗಳ ಸಂದರ್ಭದಲ್ಲಿ ಮತದಾರರನ್ನ ಜಾಗೃತಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಚುನಾವಣೆ ಸಂದರ್ಭದಲ್ಲಿ ನಮಗೆ ಬಹಳ ಗುರುತರವಾದಂಥ ಹೊಣೆಗಾರಿಕೆ ಇದೆ. ನಾನು ವಕೀಲನಾಗಿ ಕೆಲಸ ಮಾಡ್ತಾ ಇರ್ಬೋದು, ಅಥವಾ ನೀವು ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರ್ಬೋದು, ಅಥವಾ ಬೇರೆ ಬೇರೆ ಕ್ಷೇತ್ರದಲ್ಲಿ ತಾವು ಕೆಲಸ ಮಾಡ್ತಾ ಇರ್ಬೋದು. ಸ್ವಾತಂತ್ರ್ಯ ಚಳವಳಿ ಸಂದರ್ಭದಲ್ಲಿ ಶಿಕ್ಷಕರು, ವಕೀಲರು ಎಲ್ಲರೂ ಕೂಡ ಅವ್ರ ವೃತ್ತಿಯನ್ನ ಬಿಟ್ಟು ದೇಶಕ್ಕೋಸ್ಕರ ಹೋರಾಟ ಮಾಡಿದ್ರು. ಆದ್ರೆ ಅನೇಕ ತ್ಯಾಗ ಬಲಿದಾನದಿಂದ ಪಡೆದಿರ್ತಕ್ಕಂಥ ಸ್ವಾತಂತ್ರ್ಯ ಇವತ್ತು ಏನಾಗ್ತಾ ಇದೆ? ಇವತ್ತು ಪ್ರಜಾಪ್ರಭುತ್ವದಲ್ಲಿ ಸಮಾನವಾದ ಹಕ್ಕುಗಳ ಬಗ್ಗೆ ನಾವು ಹೇಳ್ತೀವಿ, ಮತದಾನದ ಹಕ್ಕು ಸಮಾನವಾಗಿದೆ ಅಂತ ಹೇಳಿ. ಹೌದು, ಖಂಡಿತ ಶ್ರೀಮಂತನಿಗೆ ಒಂದೇ ಓಟು, ಬಡವರಿಗೆ ಒಂದೇ ಓಟು. ಆದ್ರೆ ಆರ್ಥಿಕ ಸ್ವಾತಂತ್ರ್ಯ ಇನ್ನೂ ಸಮಾನತೆ ಸಿಕ್ಕಿಲ್ಲ, ಆರ್ಥಿಕ ಸಮಾನತೆ ಸಿಕ್ಕಿಲ್ಲ, ಸಾಮಾಜಿಕ ಸಮಾನತೆ ಸಮಾಜದಲ್ಲಿ ಇನ್ನೂ ಕೂಡ ಸಿಕ್ಕಿಲ್ಲ. ಈ ದೃಷ್ಟಿಯಲ್ಲಿ ದೇಶದಲ್ಲಿ ಪ್ರಜಾತಂತ್ರವನ್ನು ಉಳಿಸಿ ಬೆಳೆಸಲಿಕ್ಕೆ ಬೇಕಾದಂತ ಕೆಲಸಗಳನ್ನು ನಾವು ಜಾಗೃತ ಮತದಾರರು ಮಾಡಬೇಕಾಗುತ್ತೆ. ನಾವು ವಿ ಫೀಲಿಂಗ್ ಅನ್ನ ಇಟ್ಕೊಂಡು ನಾವೆಲ್ಲರೂ ಒಟ್ಟಾಗಿ ಒಂದು ಪ್ರಯತ್ನ ಮಾಡೋಣ. ಒಂದು ಸಾಮಾಜಿಕ ಬದಲಾವಣೆ ಅಂತಕ್ಕಂಥದ್ದು ಒಬ್ಬರಿಬ್ಬರಿಂದ ಆಗಲ್ಲ, ಒಂದೆರಡು ಸಂಘ ಸಂಸ್ಥೆಯಿಂದ ಆಗಲ್ಲ, ಅಥವಾ ಒಂದೆರಡು ಇಲಾಖೆಯಿಂದಲೂ ಆಗಲ್ಲ. ನಾವೆಲ್ಲರೂ ಕಂಕಣಬದ್ಧವಾಗಿ ಕೆಲಸ ಮಾಡಿದ್ರೆ ಮಾತ್ರ ಯಾವುದೋ ಒಂದೆರಡು ವಿಷಯದ ಬಗ್ಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ, ನಮ್ಮ ಕಾರ್ಯಕ್ಷೇತ್ರದಲ್ಲಿ ಎಲ್ಲರೂ ಸೇರಿ ಕೈ ಕೈ ಜೋಡಿಸಿ ಕೆಲಸ ಮಾಡೋಣ. ಅದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಬಯಸಿ.
Voter awareness ಅನ್ನೋದು ಎಷ್ಟು ಮುಖ್ಯ ಅಂದರೆ, ಅದರಿಂದ ಅದನ್ನು ನಾವು ಮುಖ್ಯ ಅನ್ನೋದು ಅಷ್ಟು ಇದಾಗಲ್ಲ. ಯಾಕಂದರೆ ಅದು ಡೆಮೋಕ್ರಸಿಯ ಒಂದು ಪಿವಟಲ್ ಪಾಯಿಂಟ್. ಡೆಮೋಕ್ರಸಿ voting ಇಲ್ಲದೇ ಡೆಮೋಕ್ರಸಿ ಇಲ್ಲ.
ಅದಕ್ಕೆ ನನಗೆ ಈ ಅಂದರೆ ನಾವೊಂದು ಕ್ರಿಯೇಟಿವ್ ಆಗಿ ಯೋಚನೆ ಮಾಡುವಾಗ ಆ ಕ್ರಿಯೇಟಿವಿಟಿನ ಮತ್ತೆ ಒಂದು ವೋಟರ್ ಡ್ಯೂಟೀಸ್, ವೋಟರ್ ರೈಟ್ಸನ್ನ ನಾವು ಒಟ್ಟೊಟ್ಟಿಗೆ ತರೋಂಥ ಕೆಲಸ ಇದೆಯಲ್ಲ, ತುಂಬ ಒಳ್ಳೆ ಕೆಲಸ. ಇವತ್ತು ನಾವು ವೋಟ್ ಮಾಡದೇ ಇದ್ದರೆ, ಮಾಡದೆ ಹೋದರೆ ಒಂದು ತಾಂತ್ರಿಕ ಜಗತ್ತು ಬೆಳೀತಾ ಬೆಳೀತಾ ಹೋದಂಗೂ ಇನ್ನು ಮುಂದೆ ನಮ್ಮ ಜಾಗದಲ್ಲಿ ಮೆಷಿನ್ಗಳಿರುತ್ತೆ. ಅದಾಗದೇ ಇರಂಗೆ ನೋಡ್ಕೊಳ್ಳೋಕ್ಕೆ ನಾವು ಮನುಷ್ಯರು ಯೋಚನೆ ಮಾಡಿ ನಮ್ಮ ಚಾಯ್ಸಸ್ ಬಗ್ಗೆ, ನಮ್ಮ ಮನುಷ್ಯತ್ವನ ಉಳಿಸ್ಕೊಂಡು ಯಾವುದು ದೇಶಕ್ಕೆ ಒಳ್ಳೆಯದು, ಯಾವುದು ನಮ್ಮ ಸಮಾಜಕ್ಕೆ ಒಳ್ಳೆಯದು, ಯಾವುದು ನಮ್ಮ ಫ್ಯೂಚರ್ಗೆ ಒಳ್ಳೆಯದು, ಯಾವುದು ನಮ್ಮ ಮಕ್ಕಳಿಗೆ ಒಳ್ಳೆಯದು, ಇದನ್ನು ಮೆಷಿನ್ ಹೇಳಲ್ಲ. ಮೆಷಿನ್ ಕೇವಲ ಕೊಡೋ ತರ್ಕನ ಉಪಯೋಗಿಸಿ ಒಂದು ಆನ್ಸರ್ನ ಹೇಳುತ್ತೆ. Voting ತಾರ್ಕಿಕವಾಗಿ ತರ್ಕನ ಉಪಯೋಗಿಸ್ಬೇಕು ನಾವು, ಆದರೆ ಎಮೋಷನ್ನ ಇಟ್ಕೊಂಡು ತರ್ಕನ ಉಪಯೋಗಿಸ್ಬೇಕು. ಒಳ್ಳೆಯದು ಕೆಟ್ಟದು ಅನ್ನೋದಕ್ಕೆ ತರ್ಕದಿಂದ ಹುಡುಕಕ್ಕಾಗಲ್ಲ, ಅದಕ್ಕೆ ಏನೇನೋ ಆಯಾಮಗಳಿವೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಯೋಚನೆ ಮಾಡಿ ನಿಮ್ಮ ಅಮೂಲ್ಯವಾದ ಮತನ ನಿಮ್ಮ ಆಯ್ಕೆಯನ್ನು ಇದು ಮಾಡಿಕೊಂಡು ಅದನ್ನು ಮನದಟ್ಟು ಮಾಡಿಕೊಂಡು ಅವತ್ತು ಫುಲ್ ಸ್ಟ್ರೆಂತಲ್ಲಿ please cast your vote.
Bharat ಸಂವಿಧಾನ ಏನು ಹೇಳುತ್ತೆ? ಒಂದು ಸುಭದ್ರವಾದ ಭಾರತ ದೇಶವನ್ನು ಕಟ್ಟೋದಕ್ಕೆ ನನ್ನ ಕಾಂಟ್ರಿಬ್ಯೂಷನ್ ಏನು? ಇದನ್ನು ಅರ್ಥ ಮಾಡಿಕೊಂಡು ಪ್ರತಿ ವರ್ಷ ನೀವು ನಿಷ್ಠೆಯಿಂದ ಓಟ್ ಹಾಕಿ ಪ್ರಾಮಾಣಿಕತೆಯಿಂದ ಇದ್ರೆ ಕೊನೆಗೂ ನಿಮ್ಮ ಜೀವ ಹೋಗ್ಬೇಕಾದ್ರೆ ಭಾರತ ಸಂವಿಧಾನಕ್ಕೆ ನನ್ನ ಕಾಂಟ್ರಿಬ್ಯೂಷನ್ ಇದೆ. ಆ ಒಂದು ಸಮಾಧಾನ, ಆತ್ಮತೃಪ್ತಿ ಇರುತ್ತೆ. ಅದು ಎಲ್ರಿಗೂ ಬರಬೇಕು. ಪ್ರತಿಯೊಬ್ಬ ಭಾರತೀಯರೊಬ್ಬರಿಗೂ ಬಂದರೆ ನಿಜವಾಗ್ಲೂ ನಮ್ಮ ಡಾಕ್ಟರ್ BR ಅಂಬೇಡ್ಕರ್ಗೆ ಒಂದು ಗೌರವ ಕೊಟ್ಟಂಗೆ. ನೀವು ಓಟ್ ಹಾಕೋದ್ರ ಜೊತೆಗೆ ನಿಮ್ಮ ಸುತ್ತಮುತ್ತ ಯಾರಿರ್ತಾರೋ ಅಷ್ಟೂ ಜನ ಕರೆಸಿ ಕರೆಸಿ ಓಟ್ ಮಾಡಿಸಿ, 100% ಓಟ್ ಮಾಡಿಸಿ. ಅದರಂತ ತೃಪ್ತಿ ಯಾವುದೂ ಇಲ್ಲ. ನೀವು ನೋಡಿ ಬೇಕಾದ್ರೆ 7ನೇ ತಾರೀಕು ಮತದಾನ ಇದೆ, ಅವ್ರು ಬೆಳಗ್ಗೆ ಬೇಗ ಎದ್ದೇಳಿ ಹಬ್ಬ ಥರ ಇರಬೇಕು, ಅವ್ರು ಹಬ್ಬ ವಾತಾವರಣ ಇರಬೇಕು, ಬೆಳಗ್ಗೆ ಬೇಗ ಎದ್ದೇಳಬೇಕು. ಯುಗಾದಿ ಹೆಂಗ್ ಮಾಡಿದ್ರಿ? ಹೆಣ್ಮಕ್ಳೆಲ್ಲ ಬೆಳಗ್ಗೆ ಬೇಗ ಎದ್ರಿ, ಸ್ನಾನ ಮಾಡ್ಕೊಂಡ್ರಿ, ಡ್ರೆಸ್ ಮಾಡ್ಕೊಂಡ್ರಿ, ಪೂಜೆ ಮಾಡಿದ್ರಿ ಅಲ್ವಾ? ಎಲ್ಲರೂ ಮನೆಗೆ ಹೋಗಿ ಕುಂಕುಮ ಕೊಟ್ರಿ, ಊಟ ಮಾಡಿ. ಇದು ಹಂಗಿರ್ಬೇಕು. ಅವತ್ತು ಓಟ್ ಅಂದ್ರೆ ಹೆಂಗಿರ್ಬೇಕು? ಓಟಿನ ಅಂದ್ರೆ ಬೆಳಿಗ್ಗೆ ಬೇಗ ಎದ್ದಿರ್ಬೇಕು, ಹೊಸ ಬಟ್ಟೆ ಹಾಕೋಬೇಕು, ಪೂಜೆ ಮಾಡಬೇಕು. ಇವತ್ತೆಲ್ಲರೂ ಓಟ್ ಹಾಕಲಿ, ನಮ್ಮ ದೇಶಕ್ಕೆ ಒಳ್ಳೆ ನಾಯಕತ್ವವನ್ನ ಸೃಷ್ಟಿ ಮಾಡುವಂತ ದಿನ ಇವತ್ತು. ಎಲ್ಲರೂ ಓಟ್ ಹಾಕ್ಬೇಕು ಅಂತ ದೇವರಲ್ಲಿ ಬೇಡ್ಕೊಳ್ಳಿ. ಅತಿ ಹೆಚ್ಚು ಮತದಾನ ನಮ್ಮ ಶಿವಮೊಗ್ಗದಲ್ಲಿ, ನಮ್ಮ ಶಿವಮೊಗ್ಗ ಕಾನ್ಸ್ಟಿಟ್ಯೂನ್ಸಿ ಆಗಬೇಕು. 100% ಅಂತ ನಾವು ಟಾರ್ಗೆಟ್. ನಾವು 85 ವರ್ಷ ಆಗಿ ಒಂದು ರಿಟರ್ನ್ ಅವರು ಬಿಟ್ಟಿಲ್ಲ, ಕೋವಿಡ್ ಪೇಷಂಟ್ ಅವರು ಬಿಟ್ಟಿಲ್ಲ, ಫಿಸಿಕಲ್ ಹ್ಯಾಂಡಿಕ್ಯಾಪ್ ಅವರು ಬಿಟ್ಟಿಲ್ಲ. ಮನೆ ಮನೆಗೆ 25 ತಾರೀಕು ಮನೆ ಮನೆಗೆ ಹೋಗ್ತಾ ಇದೀವಿ, ಅಲ್ಲಿ ಓಟ್ ಹಾಕ್ಸ್ಕೊಂಡು ಬರ್ತಾ ಇದೀವಿ. ಎಸೆನ್ಷಿಯಲ್ ಸರ್ವಿಸು, ಪೊಲೀಸು, ಡಾಕ್ಟ್ರು ಇವತ್ತು ಓಟ್ ಹಾಕ್ಸ್ಕೊತಾ ಇದೀವಿ. ಒಂದು ಕೂಡ ವೋಟ್ ಮಿಸ್ ಆಗಬಾರ್ದು. ಯಾವುದೇ ವ್ಯಕ್ತಿ ಕೂಡ ಇವತ್ತು ಪ್ರಕ್ರಿಯೆಯಿಂದ ಹೊರಗೆ ಉಳಿಬಾರ್ದು ಅನ್ನೋ ಉದ್ದೇಶ ನಮ್ಮೆಲ್ಲರದ್ದು ಆಗಿದೆ. ನೀವು ಅದು ಕೈ ಜೋಡಿಸಿ ಪ್ರತಿಯೊಬ್ಬರು ಕೂಡ ಮತದಾನ ಮಾಡೋಣ.